ಬುರುಡೆ ಗಿರಾಕಿ ಬಿಜೆಪಿ ಕಾರ್ಯಕರ್ತ ಅಂತ DK Shivakumar ಅವರು ಬಾಂಬ್ ಸಿಡಿಸಿರೋದು. ಧರ್ಮಸ್ಥಳ ವಿವಾದ ಬಿಜೆಪಿಯದ್ದೇ, ಷಡ್ಯಂತ್ರ ಅಪಮಾನ ಮಾಡ್ತಾ ಇರೋದೇ ಬಿಜೆಪಿಗರು ಅಂತ ಹೇಳಿದ್ದಾರೆ. ಬಿಜೆಪಿಯ ಎರಡೂ ಗುಂಪುಗಳ ನಡುವಣ ತಿಕ್ಕಾಟಕ್ಕೆ ಧರ್ಮಸ್ಥಳವನ್ನ ದುರುಪಯೋಗ ಮಾಡಿಕೊಂಡು ಬಲಿಪಶು ಮಾಡ್ತಾ ಇದ್ದಾರೆ ಅಂತ ಉಪಮುಖ್ಯಮಂತ್ರಿ DK Shivakumar ಅವರು ಆಪಾದಿಸಿರುವಂಥದ್ದು. ಭಾನುವಾರ ನಗರದಲ್ಲಿ ಸುದ್ದಿಗಾರರ ಜೊತೆ ಮಾತನಾಡಿ, ಧರ್ಮಸ್ಥಳ ವಿಚಾರದಲ್ಲಿ ಸತ್ಯಾಂಶ ಒದಗಿಸಿರುವವರು ನಾವು, ಧರ್ಮಸ್ಥಳ ವಿಚಾರದಲ್ಲಿ ಷಡ್ಯಂತ್ರ ಮಾಡುತ್ತಿರುವವರು ಬಿಜೆಪಿಯವರು. ಬುರುಡೆ ಗಿರಾಕಿ ಯಾರು? ಬಿಜೆಪಿ ಕಾರ್ಯಕರ್ತರಲ್ಲವೇ? ಧರ್ಮಸ್ಥಳಕ್ಕೆ ಅಪಮಾನ ಆಗಿದ್ರೆ ಅದು ಬಿಜೆಪಿ ನಾಯಕರು ಹಾಗೂ ಅದರ ಸಂಘಟನೆಯವರಿಂದ ಮಾತ್ರ. ಒಂದು ದೂರಿದರೂ ಎಸ್ಐಟಿ ತಂಡ ಉತ್ಖನನ ನಡೆಸ್ತಿರುವ ವೇಳೆ ಇದರ ಹಿಂದೆ ದೊಡ್ಡ ಷಡ್ಯಂತ್ರ ಇದೆ ಅಂತ DK Shivakumar ಅವರು ಹೇಳಿದ್ದಾರೆ. DK Shivakumar ಅವರು ಈ ಹಿಂದೆ ಇದೊಂದು ಷಡ್ಯಂತ್ರ ಹೇಳಿದ ಷಡ್ಯಂತ್ರ ಅಂತ ಹೇಳಿದಂಥ ಒಂದು ಮಾತು ಸಿಕ್ಕಾಪಟ್ಟೆ ಚರ್ಚೆ ಕಾರಣವಾಗಿತ್ತು, ನಾನಾ ರೀತಿಯಾದಂಥ ಪ್ರಶ್ನೆಯನ್ನು ಹುಟ್ಟಾಕಿತ್ತು. ಅದಾದ್ಮೇಲೆ ನಾನೇನು ಮಾತಾಡಲ್ಲ ಬಿಡಿ ಅಂತ ಹೇಳಿದ್ರು. ಈಗ ಮತ್ತೊಮ್ಮೆ ಮಾತಾಡಿದ್ದಾರೆ. ಬುರುಡೆ ಗಿರಾಕಿ ಬಿಜೆಪಿ ಕಾರ್ಯಕರ್ತ ಅಂತ DK Shivakumar ಅವರು ಹೇಳಿದ್ದು. ಸೊ ಯಾವ ಆ್ಯಂಗಲಲ್ಲಿ ಹೇಳಿದ್ರು, ಯಾವ ಉದ್ದೇಶದಿಂದ ಹೇಳಿದ್ರು, ಯಾತಕ್ಕಾಗಿ ಹೇಳಿದ್ರು, ಬಿಜೆಪಿಯನ್ನು ದೂರೋದಕ್ಕಾಗಿ ಹೇಳಿದ್ರ, ಏನು ಗೆತ್ತ ಅನ್ನೋದು ನಂತರದ ದಿನಗಳಲ್ಲಿ ಗೊತ್ತಾಗಬೇಕಾಗತ್ತೆ.